ಬಿಡ್ರಿ, ಆಯ್ತು, ಯಾಕೆ ತಲೆ ಕೆಡಿಸ್ಕೊತೀರಿ?
ಹೋಗಿ ಹೋಗಿ ಬಾ, ಮುಂದೆ ಹೋಗಿ.
ಬಂದೆ ಅಂದ್ರೆ. ಈಗಾಗಲೇ ಎಂಟು ವಿಧಾನಸಭಾ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಚುನಾವಣೆ ಪ್ರಚಾರ ಮಾಡಿದ್ದೀವಿ. ನಾನೇ ಖುದ್ದಾಗಿ ಬೇಲೂರು, ಅರಸೀಕೆರೆ, ಚನ್ನರಾಯಪಟ್ಟಣ, ಆಲೂರು, ಸಕಲೇಶ್ಪುರ, ಅರಕಲಗೂಡಿನ ಶಾಸಕರು ಎಲ್ಲ ಸೇರಿ ನಾವು ಮಾಡಿದ್ದೀವಿ. ಹಾಸನ ಸ್ವರೂಪು ಎಲ್ಲ ಸೇರಿ, ಬಾಲಣ್ಣ ಎಲ್ಲ ಸೇರಿ ಮಾಡಿದ್ದಾರೆ. ನಾವು ಯಾವ ಉದ್ದೇಶಕ್ಕೆ ಈಗ ಪ್ರೌಢ ಇದು ಪ್ರೌಢಶಾಲೆ ಶಿಕ್ಷಕರು, ಪಿ ಯು ಕಾಲೇಜು, ಕಾಲೇಜ್ ಶಿಕ್ಷಕರು. ಇವತ್ತು ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷ ಐವತ್ತು ವರ್ಷದಲ್ಲಿ ಏನಾದ್ರು ಶಿಕ್ಷಣಕ್ಕೆ ಒತ್ತು ಕೊಟ್ಟಂಥ ಮುಖ್ಯಮಂತ್ರಿ ಯಾರಾದ್ರು ಇದ್ದರೆ ಅದು ಕುಮಾರಸ್ವಾಮಿ ಅಂತ. ಅವತ್ತು ಸಾವಿರದ ಆರುನೂರು ಪ್ರೌಢಶಾಲೆ, ಸುಮಾರು ಆರುನೂರು ಪಿ ಯು ಕಾಲೇಜು, ಸುಮಾರು ಇನ್ನೂರೈವತ್ತು ಪ್ರಥಮ ದರ್ಜೆ ಕಾಲೇಜು, ಮತ್ತು ಸುಮಾರು ಏಳೆಂಟು ಸಾವಿರ ಕೋಟಿ ಬಿಲ್ಡಿಂಗ್ಗಳಿಗೂ ಕೊಟ್ಟಿದ್ದಾರೆ ಎರಡು ಬಾರಿ ಮುಖ್ಯಮಂತ್ರಿಯಾಗಿ. ಮತ್ತು ಒಂದೇ ಸಾರಿ ಕಾಲೇಜ್ಗಳಿಗೆ ನಾಲ್ಕು ಸಾವಿರದ ಎಂಟುನೂರು ಶಿಕ್ಷಕರ ನೇಮಕಾತಿ, ಪಿ ಯು ಕಾಲೇಜ್ ಸಾವಿರದ ಆರುನೂರು ಶಿಕ್ಷಕರ ನೇಮಕಾತಿ ಇವೆಲ್ಲ ಮಾಡಿರೋದು ಕುಮಾರಣ್ಣ ಕಾಲದಲ್ಲೇ ಮಾಡಿ ನಮ್ಮ ಯಡಿಯೂರಪ್ಪನವರು ಕುಮಾರಣ್ಣರು ಇದ್ದಾಗ. ಈಗ ಎರಡು ರಾಷ್ಟ್ರೀಯ ರಾಷ್ಟ್ರೀಯ ಬಿ ಜೆ ಪಿ ಮತ್ತು ಎರಡೂ ಸೇರಿ ಜೆ ಡಿ ಎಸ್ ಎರಡೂ ಸೇರಿ ರಾಜ್ಯದಲ್ಲಿ ಏನು ಶಿಕ್ಷಕರ ಕ್ಷೇತ್ರ ಇದೆ ದಕ್ಷಿಣದ್ದು, ಅದಕ್ಕೆ ಒಟ್ಟ ಮಾಡ್ತಾಯಿದ್ದೀವಿ. ಎಲ್ಲ ಒಟ್ಟ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿ ವಿವೇಕ್ ಅವರು ನೂರಕ್ಕೆ ನೂರು ಭಾಗ ಗೆಲ್ತಾರೆ.
ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ.
ಮತ್ತೆ ಪ್ರಧಾನಿ ಮೋದಿ ಆಗ್ತಾರೆ ಅಂತ ಎಕ್ಸಿಟ್ ಪೋಲ್
ಈಗ
ಆಯ್ಕೆ ಅಂತ ಮೋ-
ಇದೆ ಸರ್.
ಪ್ರ ಈ ದೇಶ ಏನಾದ್ರು ಇವತ್ತು ಉಳಿಬೇಕಾದ್ರೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು.
ಮೋದಿ ಮೋದಿ.